ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Adhva Tv, ನಾನು ಶಿವು ನಾಯಕ್. ಇವತ್ತು ನಾವು most human gathering in the world, ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಜನ, ಕೋಟಿಗಟ್ಟಲೆ ಕೋಟ್ಯಾಂತರ ಜನ ಒಂದು ಕಡೆ ಸೇರುವ ಜಾಗ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ದಲ್ಲಿದ್ದೀವಿ. ಈ ಬಾರಿಯ ಕುಂಭಮೇಳದ ವಿಶೇಷ, ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಬರುವ ಈ ಮಹಾಕುಂಭಮೇಳ ಇಪ್ಪತ್ತೇಳು ದಿನದಿಂದ ಅತ್ಯಂತ ಯಶಸ್ವಿಯಾಗಿ ಸುಸಜ್ಜಿತವಾಗಿ ಶ್ರದ್ಧಾಪೂರ್ವಕ ನಡೀತಾ ಇದೆ. ಇವತ್ತು ನೀವು ನೋಡ್ಬೋದು, ಇಲ್ಲಿ ಗಂಗಾ ನದಿಯ ತೀರದಲ್ಲಿ ಏನು ಈಗ ಸಹ ಭಕ್ತರು ಸಂಖ್ಯೆ ಲಕ್ಷಾನುಗಟ್ಟಲೆ ಸ್ನಾನ, ಅಮೃತ ಸ್ನಾನ ಇರೋದ್ರಿಂದ ಮಾಘ ಹುಣ್ಣಿಮೆ ಸುಮಾರು ಏಳು ಕೋಟಿಯಿಂದ ಹತ್ತು ಕೋಟಿಗೂ ಸ್ನಾನ ಭಕ್ತರು ಬಂದು ಇಲ್ಲಿ ಪುಣ್ಯ ಸ್ನಾನ ಮಾಡುವ ನಿರೀಕ್ಷೆ ಇದೆ. ನೀವು ಕಾಣ್ಬೋದು, ಇಲ್ಲೆಲ್ಲ ಲಕ್ಷಾಂತರ ಭಕ್ತರು ಏನು ನಾಳೆಯ ಪುಣ್ಯ ಸ್ನಾನಕ್ಕೆ ಬರ್ತಾ ಇದ್ದಾರೆ. ಬಹುಶಃ ಈ ಬಾರಿ ಅಂತೂ ಉತ್ತರ ಪ್ರದೇಶದ ಸರ್ಕಾರ ಸುಸಜ್ಜಿತವಾಗಿ ಎಲ್ಲ ವ್ಯವಸ್ಥೆಗಳು ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ತಾತ್ಕಾಲಿಕ ಬ್ರಿಡ್ಜ್ಗಳು ಇವೆಲ್ಲ ಒಂದು ಸುಮಾರು ಒಂದು ಏಳೆಂಟು ಬ್ರಿಡ್ಜ್ಗಳು ಇದೇ ರೀತಿ ಕಟ್ಟಿದ್ದಾರೆ. ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಸಂಗಮವಾಗುವ ಜಾಗ ಅಲ್ಲಿ ಒಂದು ತ್ರಿವೇಣಿ ಸಂಗಮದಲ್ಲಿ ನಿಜಕ್ಕೂ ಭಕ್ತರಂತೂ ಭಕ್ತರ ಒಂದು ಜನಸಾಗರ ಹರಿದು ಬರ್ತಾನೆ ಇದೆ. ನೀವು ನೋಡ್ಬೋದು, ಮಹಾಕುಂಭ ಮೇಳದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಾಳೆ ಅಂತೂ ಸುಮಾರು ಏಳರಿಂದ ಹತ್ತು ಕೋಟಿ ಭಕ್ತರು ಇಲ್ಲಿ ಬಂದು ಪುಣ್ಯ ಸ್ನಾನ ಮಾಡುವ ನಿರೀಕ್ಷೆ ಇದೆ. ನೋಡ್ಬೋದು ನೀವು, ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮ ಆಗುವ ಒಂದು ಪವಿತ್ರವಾದ ಜಾಗ. ಬಹುಶಃ ಅಲ್ಲಿವರೆಗೂ ಭಕ್ತರು ಓಡ್ತಾನೆ ಇದ್ದಾರೆ. ಹಲೋ.